ಫ್ರೆಂಡ್ಸ್, ನಿಮಗೆ ಗೊತ್ತಾ, ನೀವು ಯೂಸ್ ಮಾಡುವಂಥ ನಿಮ್ಮ ಮೊಬೈಲ್ ಬಂದ್ಬಿಟ್ಟು ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಎಲ್ಲ ಆ್ಯಕ್ಟಿವಿಟೀಸನ್ನು ಟ್ರ್ಯಾಕ್ ಮಾಡ್ತಿರುತ್ತೆ, ರೆಕಾರ್ಡ್ ಮಾಡ್ತಿರುತ್ತೆ, ಜೊತೆಗೆ ನಿಮ್ಮ ಯೂಸರ್ ಡಾಟಾವನ್ನು ಶೇರ್ ಕೂಡ ಮಾಡ್ತಿರುತ್ತೆ. ಹೌದು, ಸೊ ನೀವು ಯಾವುದೆಲ್ಲ ಅಪ್ಲಿಕೇಶನ್ ಓಪನ್ ಮಾಡಿದ್ರಿ, ಏನೆಲ್ಲ ಸರ್ಚ್ ಮಾಡಿದ್ರಿ, ಬ್ರೌಸರಲ್ಲಿ ಏನೆಲ್ಲ ಸರ್ಚ್ ಮಾಡಿದ್ರಿ, ಜೊತೆಗೆ ನೀವು ಮುಖ್ಯವಾಗಿ ಹೇಳ್ಬೇಕಂದ್ರೆ ನೀವು ಏನೆಲ್ಲ ಮಾತಾಡ್ತೀರಿ ಎಲ್ಲವನ್ನು ಕೂಡ ಕೇಳಿಸ್ಕೊಳುತ್ತೆ, ಜೊತೆಗೆ ಅದನ್ನು ಶೇರ್ ಕೂಡ ಮಾಡ್ತಿರುತ್ತೆ. ಹೌದು, ಇದು ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟ್ ಆಗಿ ಎನೇಬಲ್ ಆಗಿರುತ್ತೆ. ಇದನ್ನು ನೀವು ಇಮಿಡಿಯೇಟ್ ಆಗಿ ಡಿಸೇಬಲ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಪರ್ಸನಲ್ ಡಾಟಾ ಇದು ಶೇರ್ ಆಗ್ತಿರುತ್ತೆ. ಎರಡನೇದಾಗಿ ಇದು ನಿಮ್ದು ಬ್ಯಾಕ್ಗ್ರೌಂಡ್ ಅಲ್ಲಿ ಪ್ರೊಸೆಸಿಂಗ್ ಆಗ್ತಿರುತ್ತೆ, ಟ್ರ್ಯಾಕ್ ಆಗ್ತಿರುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ನ ಪರ್ಫಾರ್ಮೆನ್ಸ್ ಮೇಲೆ ಇದು ಎಫೆಕ್ಟ್ ಆಗುತ್ತೆ, ಬ್ಯಾಟ್ರಿ ಬೇಗನೆ ಖಾಲಿ ಆಗುತ್ತೆ, ಜೊತೆಗೆ ಮೊಬೈಲ್ ಸ್ಲೋ ಡೌನ್ ಕೂಡ ಆಗುತ್ತೆ, ಜೊತೆಗೆ ನಿಮ್ಮ ಡಾಟಾ ಕೂಡ ಶೇರ್ ಆಗ್ತಿರುತ್ತೆ. ಹಾಗಾಗಿ ಈ ಡಿಫಾಲ್ಟ್ ಆಗಿ ಸೆಟ್ಟಿಂಗ್ ಏನಿರುತ್ತೆ ಇದನ್ನು ನೀವು ಇಮಿಡಿಯೇಟ್ ಆಗಿ ಆಫ್ ಮಾಡಬೇಕು. ಯಾವ ರೀತಿ ಆಫ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಮೊದಲ ಬಾರಿ ನೋಡ್ತಿದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಇದೇ ರೀತಿ ಯೂಸ್ಫುಲ್ ವಿಡಿಯೋ ನಿಮಗೆ ಮೊದಲು ಬಂದು ತಲುಪುತ್ತೆ. ಜೊತೆಗೆ ವಿಡಿಯೋಗಂತೂ ಪ್ರತಿಯೊಬ್ಬರು ಲೈಕ್ ಮಾಡಿ, ಏನಕ್ಕೆ ಹೆಚ್ಚಿನ ವಿಡಿಯೋ ಮಾಡ್ತಾ ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿಯಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಯಾವ ಫೋನನ್ನು ಯೂಸ್ ಮಾಡ್ತೀರಾ, ನಿಮ್ಮ ಮೊಬೈಲ್ ನಂಬರ್ನ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಮೊದಲೇ ಫೀಚರ್ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಎನೇಬಲ್ ಆಗಿರುತ್ತೆ ಬೈ ಡಿಫಾಲ್ಟ್ ಆಗಿ. ಇದರಲ್ಲಿ ನಿಮಗೆ ನಿಮ್ಮ ಡಾಟಾವನ್ನು ಶೇರ್ ಮಾಡ್ತಿರುತ್ತೆ. ಡಾಟಾವನ್ನು ಶೇರ್ ಮಾಡ್ತಿರುತ್ತೆ ಅಂತ ಹೇಳಿದ್ರೆ ಸೊ ನೀವೇನೆಲ್ಲ ಆಕ್ಟಿವಿಟೀಸ್ ಮಾಡ್ತಿರ್ತೀರಿ, ಎಲ್ಲ ಅದನ್ನ ಏನೆಲ್ಲ ಸರ್ಚ್ ಮಾಡ್ತೀರಿ, ಏನೆಲ್ಲ ಬ್ರೌಸ್ ಮಾಡ್ತೀರಿ, ಎಲ್ಲ ಕೂಡ ಇದು ಟ್ರ್ಯಾಕ್ ಮಾಡ್ತಿರುತ್ತೆ, ಜೊತೆಗೆ ಶೇರ್ ಮಾಡ್ತಿರುತ್ತೆ. ಉದಾಹರಣೆಗೆ ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಏನೋ ಸ್ಮಾರ್ಟ್ ವಾಚ್ ಅನ್ನು ನೀವು ಸರ್ಚ್ ಮಾಡಿರ್ತೀರಿ, ನೀವು ಅಬ್ಸರ್ವ್ ಮಾಡಿರ್ಬೋದು. ಫ್ಲಿಪ್ಕಾರ್ಟ್ ಅಲ್ಲಿ ಉದಾಹರಣೆ ಸ್ಮಾರ್ಟ್ ವಾಚ್ ಸರ್ಚ್ ಮಾಡಿದ್ರೆ ನಂತರ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನಿಮಗೆ ಸ್ಮಾರ್ಟ್ ವಾಚ್ ಆ್ಯಡ್ ಬರುತ್ತೆ. ಯೂಟ್ಯೂಬ್ ಓಪನ್ ಮಾಡಿ ಸ್ಮಾರ್ಟ್ ವಾಚ್ ಇದು ಆ್ಯಡ್ಸ್ ಬರ್ತಿರುತ್ತೆ. ಅಂದ್ರೆ ನೀವು ಏನ್ ಸರ್ಚ್ ಮಾಡ್ತೀರಿ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಸೇಮ್ ಆ್ಯಡ್ಸ್ ಬರುತ್ತೆ. ಇದು ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಎನೇಬಲ್ ಆಗಿರುವಂತ ಒಂದು ಡಿಫಾಲ್ಟ್ ಆಗಿ ಒಂದು ಸೆಟ್ಟಿಂಗ್ ಎನೇಬಲ್ ಆಗಿರುತ್ತೆ. ಈ ಫೀಚರ್ ಏನ್ ಮಾಡುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಏನೆಲ್ಲ ಸರ್ಚ್ ಮಾಡ್ತೀರಿ ಗೂಗಲ್ ಅಲ್ಲಿ ಎಲ್ಲವನ್ನ ಟ್ರ್ಯಾಕ್ ಮಾಡ್ತಿರುತ್ತೆ. ಹಾಗಾಗಿ ಇದನ್ನ ನೀವು ಡಿಸೇಬಲ್ ಮಾಡಬೇಕು. ಜೊತೆಗೆ ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಿರೋದ್ರಿಂದ ನಿಮ್ಮ ಮೊಬೈಲ್ ನ ಪರ್ಫಾರ್ಮೆನ್ಸ್ ಮೇಲೆ ಕೂಡ ಎಫೆಕ್ಟ್ ಆಗುತ್ತೆ. ಅದನ್ನ ಆಫ್ ಮಾಡ್ಬೇಕಂದ್ರೆ ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ ಅಲ್ಲಿ ಸೆಟ್ಟಿಂಗ್ ಹೋಗ್ಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ಇಲ್ಲಿ ಗೂಗಲ್ ಅಂತ ಇದೆ, ಗೂಗಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ಮೇಲೆ ಕ್ಲಿಕ್ ಮಾಡಿದಾಗ ರೈಟ್ ಸೈಡ್ ಅಲ್ಲಿ ಆಲ್ ಸರ್ವಿಸ್ ಅಂತ ನೋಡಬಹುದು. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ದು ಪ್ರೈವೇಸಿ ಅಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ ನೋಡಬಹುದು. ಇದರಲ್ಲಿ ಪರ್ಸನಲೈಸ್ ಯೂಸಿಂಗ್ ಶೇರ್ ಡಾಟಾ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪರ್ಸನಲೈಸ್ ಯೂಸಿಂಗ್ ಶೇರ್ ಡಾಟಾ ಅಂತ ಇದೆಯಲ್ಲ, ಇದ್ರಲ್ಲಿ ನಿಮಗೆ ಆ್ಯಪ್ಸ್ ನೋಡ್ಬೋದು. ನಾಲ್ಕು ಅಪ್ಲಿಕೇಶನ್ ಎನೇಬಲ್ ಆಗಿದೆ. ನಿಮ್ಮ ಫೋನಲ್ಲಿ ಇನ್ನೂ ಜಾಸ್ತಿ ಕೂಡ ಇರ್ಬೋದು. ಸಿಂಪಲ್ ಆಗಿ ಇದನ್ನ ಆಫ್ ಮಾಡ್ಕೋಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಾಂದ್ರೆ ನಿಮ್ಮ ಡಾಟಾ ನೀವು ಏನೆಲ್ಲ ಯೂಸ್ ಮಾಡ್ತೀರಿ ಅಥವಾ ಏನೆಲ್ಲ ಸರ್ಚ್ ಮಾಡ್ತೀರಿ ಎಲ್ಲವನ್ನು ಇದನ್ನು ಶೇರ್ ಮಾಡ್ತಿರುತ್ತೆ. ಹಾಗಾಗಿ ನಿಮ್ಗೆ ಇದು ನಿಮ್ಮ ಡಾಟಾ ಕೂಡ ಶೇರ್ ಆಗುತ್ತೆ. ಜೊತೆಗೆ ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಿರೋದ್ರಿಂದ ನಿಮ್ಮ ಮೊಬೈಲ್ ಪರ್ಫಾರ್ಮೆನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ, ಬ್ಯಾಟ್ರಿ ಕೂಡ ಡ್ರೈ ಆಗ್ತಿರುತ್ತೆ. ಫ್ರೆಂಡ್ಸ್, ಇನ್ನ ಎರಡನೇ ಫೀಚರು ಗೂಗಲ್ನ ಡಿಫಾಲ್ಟ್ ಫೀಚರ್ ಇದು. ಇದರಲ್ಲಿ ಏನ್ ಮಾಡುತ್ತೆ, ಗೂಗಲ್ ಕಂಪ್ಲೀಟ್ ಆಗಿ ನಿಮ್ಮ ಆಕ್ಟಿವಿಟೀಸ್ ಅನ್ನ ಟ್ರ್ಯಾಕ್ ಮಾಡ್ತಿರುತ್ತೆ. ನೀವು ಯಾವ ಅಪ್ಲಿಕೇಶನ್ ಓಪನ್ ಮಾಡಿದ್ರಿ, ಎಷ್ಟು ಗಂಟೆ ಯೂಸ್ ಮಾಡಿದ್ರಿ ಎಲ್ಲವನ್ನ ಟ್ರ್ಯಾಕ್ ಮಾಡ್ತಿರುತ್ತೆ. ಜೊತೆಗೆ ಅದನ್ನ ಸ್ಟೋರ್ ಮಾಡ್ತಿರುತ್ತೆ. ಈವನ್ ನಿಮ್ಮ ಮೊಬೈಲ್ ಡೆಡ್ ಆದ್ರೂ ಕೂಡ ನಿಮ್ಮ ಎಲ್ಲ ಡಾಟಾ ಅದು ಕಲೆಕ್ಟ್ ಮಾಡ್ತಿರುತ್ತೆ, ಜೊತೆಗೆ ಬ್ಯಾಕಪ್ ತಗೊಳ್ತಿರುತ್ತೆ. ಇದು ನಿಮಗೆ ಯೂಸ್ಫುಲ್ ಅನ್ಸ್ಬೋದು. ಬಟ್ ಇದ್ರಿಂದ ನಿಮಗೆ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ಕಂಟಿನ್ಯೂಸ್ ಆಗಿ ರನ್ ಆಗ್ತಿರುತ್ತೆ. ಹಾಗಾಗಿ ಇದು ನಿಮ್ಮ ಮೊಬೈಲ್ ಪರ್ಫಾರ್ಮೆನ್ಸ್ ಮೇಲೆ ಎಫೆಕ್ಟ್ ಆಗುತ್ತೆ, ಮೊಬೈಲ್ ಸ್ಲೋ ಡೌನ್ ಆಗುತ್ತೆ, ಹ್ಯಾಂಗ್ ಆಗುತ್ತೆ, ಜೊತೆಗೆ ಬ್ಯಾಟ್ರಿ ಕೂಡ ಕನ್ಸ್ಯೂಮ್ ಆಗ್ತಿರುತ್ತೆ, ಜೊತೆಗೆ ನಿಮ್ಮ ಪ್ರೈವೇಟ್ ಡಾಟಾ ಕೂಡ ಶೇರ್ ಆಗ್ತಿರುತ್ತೆ. ಸೊ ಇದು ಶೇರ್ ಆಗಬಾರ್ದು ಅಂದ್ರೆ ನೀವು ಎರಡನೇ ಸೆಟ್ಟಿಂಗ್ ಅಲ್ಲಿ ಇದನ್ನ ಆಫ್ ಮಾಡಬೇಕು. ಸಿಂಪಲ್ ಆಗಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಗೂಗಲ್ ಅಂತ ಬರುತ್ತೆ ಲಾಸ್ಟ್ ಆಪ್ಷನ್, ಇಲ್ಲಾಂದ್ರೆ ಗೂಗಲ್ ಅಂತ ಸರ್ಚ್ ಬಾರ್ ಅಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ಅಂತ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡಬಹುದು ಆಲ್ ಸರ್ವಿಸ್ ಅಂತ ಇರುತ್ತೆ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ದು ಒಂದು ಸೆಟ್ಟಿಂಗ್ ಬರುತ್ತೆ. ಸಿಂಪಲ್ ಆಗಿ ಅದನ್ನ ನೋಡಬಹುದು. ಇಲ್ಲಿ ಪ್ರೈವೇಸಿ ಅಂಡ್ ಸೆಕ್ಯೂರಿಟಿ ಅಂಡರ್ ಅಲ್ಲಿ ಯೂಸೇಜ್ ಅಂಡ್ ಡಯಾಗ್ನೋಸ್ಟಿಕ್ಸ್ ಅಂತ ಇದೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಬಹುದು ಇದು ನಿಮ್ಮ ಫೋನ್ ಅಲ್ಲಿ ಡಿಫಾಲ್ಟ್ ಆಗಿ ಆನ್ ಇರುತ್ತೆ. ಆನ್ ಇದೆ ಅಂತ ಹೇಳಿದ್ರೆ ಗೂಗಲ್ ಕಂಟಿನ್ಯೂಸ್ ಆಗಿ ನಿಮ್ಮ ಆಕ್ಟಿವಿಟಿಯನ್ನ, ನಿಮ್ಮ ಎಲ್ಲ ಆಕ್ಟಿವಿಟಿ ಜೊತೆಗೆ ನೀವು ಯಾವ ಅಪ್ಲಿಕೇಶನ್ ಎಷ್ಟು ಗಂಟೆ ತನಕ ಯೂಸ್ ಮಾಡಿದ್ರಿ ಎಲ್ಲವನ್ನ ಟ್ರ್ಯಾಕ್ ಮಾಡ್ತಿರುತ್ತೆ. ನಿಮ್ಮ ಡಾಟಾವನ್ನ ಅದನ್ನ ಬ್ಯಾಕಪ್ ತಗೊಳ್ತಿರುತ್ತೆ. ಸಿಂಪಲ್ ಆಗಿ ಇದನ್ನ ಆಫ್ ಮಾಡ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ಅದು ಕಲೆಕ್ಟ್ ಮಾಡೋಕ್ಕಾಗಲ್ಲ. ಜೊತೆಗೆ ನಿಮ್ಮ ಪ್ರೈವಸಿ ಸೇಫ್ ಆಗಿರುತ್ತೆ. ಜೊತೆಗೆ ನಿಮ್ಮ ಮೊಬೈಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಾ ಇರೋದಿಲ್ಲ. ಹಾಗಾಗಿ ಮೊಬೈಲ್ ಬ್ಯಾಟ್ರಿ ಕನ್ಸ್ಯೂಮ್ ಆಗಲ್ಲ, ಜೊತೆಗೆ ಮೊಬೈಲ್ ಸ್ಲೋ ಡೌನ್ ಆಗಲ್ಲ. ಹಾಗಾಗಿ ಎರಡು ಸೆಟ್ಟಿಂಗ್ ಅಲ್ಲಿ ಇದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಗೈಸ್, ಇನ್ನ ಮೂರನೇದು ವೆರಿ ವೆರಿ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಆಫ್ ಮಾಡಬೇಕು. ಮೂರನೇ ಸೆಟ್ಟಿಂಗ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮ ಮೊಬೈಲ್ ಅನ್ನು ನೀವು ಹಿಡ್ಕೊಂಡು ಏನೇ ವಿಷಯ ನೀವು ಚರ್ಚೆ ಮಾಡಿದ್ರು, ಫಾರ್ ಎಕ್ಸಾಂಪಲ್ ಇವಾಗ ನಾನೊಂದು ಹೊಸ ಮೊಬೈಲ್ ನ ತಗೋಬೇಕು ಅನ್ಕೊಂಡಿದೀನಿ ಅಂತ ನೀವು ನಿಮ್ಮ ಫ್ರೆಂಡ್ ಹತ್ರ ಹೇಳಿದ್ರು ಕೂಡ, ತದನಂತರ ನೀವು ಮೊಬೈಲ್ ನ ಓಪನ್ ಮಾಡಿ ನೋಡಿ, ಇನ್ಸ್ಟಾಗ್ರಾಮ್ ಇರ್ಬೋದು ಅಥವಾ ಬೇರೆ ಬೇರೆ ಅಪ್ಲಿಕೇಶನ್ ಇರ್ಬೋದು, ಅದರಲ್ಲಿ ನಿಮಗೆ ಹೊಸ ಹೊಸ ಮೊಬೈಲ್ ಆಫರ್ ಬಗ್ಗೆ ನಿಮಗೆ ಆಡ್ಸ್ ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಗೂಗಲ್ ಏನ್ ಮಾಡುತ್ತೆ, ನಿಮ್ಮ ಮೊಬೈಲ್ ಅಲ್ಲಿ ಮೈಕ್ರೋಫೋನ್ ಅನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಮಾತನ್ನ ಕೇಳಿಸ್ಕೊಳ್ಳುತ್ತೆ, ನಿಮ್ಮ ಎಲ್ಲ ಮಾತನ್ನ ಅದು ಕೇಳಿಸ್ಕೊಳ್ತಿರುತ್ತೆ. ಜೊತೆಗೆ ನೀವು ಏನೆಲ್ಲ ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡಿದ್ರಿ ಅದಕ್ಕೆ ರಿಲೇಟೆಡ್ ಆದ ಆಡ್ಸ್ ಅನ್ನ ಶೋ ಮಾಡುತ್ತೆ. ಹಾಗಾಗಿ ಇದನ್ನ ಆಫ್ ಮಾಡ್ಬೇಕಂದ್ರೆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಹೋಗಿ ನಂತರ ಇಲ್ಲಿ ಲಾಸ್ಟ್ ಆಪ್ಷನ್ ಗೂಗಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ರೈವೇಸಿ ಅಂಡ್ ಸೆಕ್ಯೂರಿಟಿ ಅಂಡರ್ ಅಲ್ಲಿ ಆಡ್ಸ್ ಅಂತ ಇದೆ, ಎ ಡಿ ಎಸ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್ ನೋಡ್ಬೋದು ಇವಾಗ ಇಲ್ಲಿ ನಿಮ್ಮ ಅಡ್ವರ್ಟೈಸಿಂಗ್ I D create ಆಗಿರುತ್ತೆ. ಈ I D ಏನ್ ಮಾಡುತ್ತೆ, ನೀವು ಏನೆಲ್ಲ ನಿಮ್ಮ ಮೊಬೈಲ್ ಅಲ್ಲಿ ಸರ್ಚ್ ಮಾಡ್ತಾ ಇರ್ತೀರಿ ಅಥವಾ ನಿಮ್ಮ ಮೊಬೈಲ್ ಹಿಡ್ಕೊಂಡು ಏನೆಲ್ಲ ಮಾತನಾಡ್ತೀರಿ ಎಲ್ಲವನ್ನ ಟ್ರ್ಯಾಕ್ ಮಾಡ್ತಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನೀವು ರನ್ನಿಂಗ್ ಶೂ ಅಂತ ನೀವು ಅಲ್ಲಿ ಮಾತನಾಡ್ತಿದ್ರೆ ಅಥವಾ ನೀವು ಸರ್ಚ್ ಮಾಡಿದ್ರೆ ನಿಮ್ಮ ಫೋನಲ್ಲಿ ಯಾವುದೇ ಅಪ್ಲಿಕೇಶನ್ ಓಪನ್ ಮಾಡಿದ್ರು ಕೂಡ ನಿಮಗೆ ರನ್ನಿಂಗ್ ಶೂ ಆಡ್ಸ್ ಬರ್ತಿರುತ್ತೆ. ಇದನ್ನು ನೀವು ಇಮಿಡಿಯೇಟ್ ಆಫ್ ಮಾಡಬೇಕಾಗುತ್ತೆ. ಅದನ್ನ ಆಫ್ ಮಾಡ್ಬೇಕಂದ್ರೆ ಮೊದಲಾಗಿ ರೀಸೆಟ್ ಅಡ್ವರ್ಟೈಸಿಂಗ್ I D ಅಂತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಂತರ ಕನ್ಫರ್ಮ್ ಮಾಡ್ಕೊಳ್ಳಿ. ಇವಾಗ ನೀವು ಅಡ್ವರ್ಟೈಸಿಂಗ್ I ಡಿಯನ್ನು ಡಿಲೀಟ್ ಮಾಡಬೇಕಾಗುತ್ತೆ. ಬಾಟಮ್ ಅಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ I D ಅಂತಿದೆ, ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಿಲೀಟ್ ಅಡ್ವರ್ಟೈಸಿಂಗ್ I D ಅಂತಿದೆ, ಸಿಂಪಲ್ ಆಗಿ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಅಡ್ವರ್ಟೈಸಿಂಗ್ I D delete ಆಗಿರುತ್ತೆ. ಇವಾಗ ನಿಮ್ಗೆ ಇಲ್ಲಿ get new advertising I D ಅಂತ ಬರುತ್ತೆ, ಇದನ್ನ ಕ್ಲಿಕ್ ಮಾಡಕ್ ಹೋಗ್ಬಿಡಿ. ಫ್ರೆಂಡ್ಸ್, ಇಷ್ಟು ಮಾಡ್ತಿದ್ರೆ ಈ ಮೂರು ಸೆಟ್ಟಿಂಗ್ ಡಿಸೇಬಲ್ ಮಾಡಿದ್ರೆ ಸಾಕು. ಸೊ ನಿಮ್ಮ ಪ್ರೈವೇಸಿ ಸೇಫ್ ಆಗಿರುತ್ತೆ, ನಿಮ್ಮ ಡಾಟಾ ಎಲ್ಲೂ ಕೂಡ ಶೇರ್ ಆಗಲ್ಲ, ಜೊತೆಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅನ್ನೆಸರಿ ಪ್ರೊಸೆಸ್ ಆಗಲ್ಲ. ಹಾಗಾಗಿ ನಿಮ್ಮ ಬ್ಯಾಟ್ರಿ ಲೈಫ್ ಒಳ್ಳೆ ಬರುತ್ತೆ, ಜೊತೆಗೆ ನಿಮ್ಮ ಮೊಬೈಲ್ ಹ್ಯಾಂಗ್ ಆಗಲ್ಲ, ಸ್ಲೋ ಆಗಲ್ಲ, ಸೂಪರ್ ಫಾಸ್ಟ್ ಆಗಿ ರನ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಯೂಸ್ಫುಲ್ ಅನ್ಸಿದ್ರು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಈ ರೀತಿ ಯೂಸ್ಫುಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.